ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ರಾಜ್ಯವ್ಯಾಪ್ತಿ ಅತಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಏನು ಅಂತ ನೋಡಿದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಘೋಷಿಸಲಿ ಅಂತ ಸವಾಲ್ ಹಾಕಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ನೀಡಿದ್ದಾರೆ. ಈ ಸಂಬಂಧವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯ, ತಾನು ಕೂತಿರುವ ಕುರ್ಚಿಯ ನಾಲ್ಕು ಕಾಲುಗಳು ಭದ್ರವಾಗಿ ಇಟ್ಟುಕೊಳ್ಳಲಾಗದ ಬಿ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಕಾಂಗ್ರೆಸ್ ಪಕ್ಷದ ಪ್ರಧಾನಿ ಅಭ್ಯರ್ಥಿ ಯಾರಾಗಬೇಕು ಅಂತ ಸಲಹೆ ನೀಡುತ್ತಿರುವುದು ಅವರ ಅಜ್ಞಾನ ಮತ್ತು ಆತ್ಮವಂಚನೆ ಮಾತ್ರವಲ್ಲ, ದುರಂಕಾರವನ್ನ ಸೂಚಿಸುತ್ತದೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ವಿಜೇಂದ್ರ ಅವರಿಗೆ ಓದುವ ಅಭ್ಯಾಸ ಇದ್ರೆ ಈ ದೇಶದ ಹಿಂದುಳಿದ ಜಾತಿಗಳು, ದಲಿತರು, ಅಲ್ಪಸಂಖ್ಯಾತರನ್ನ ಭಾರತೀಯ ಜನತಾ ಪಾರ್ಟಿ ಪಕ್ಷ ಯಾವ ಕಾಲದಲ್ಲಿ ಹೇಗೆಲ್ಲ ನಡೆಸಿಕೊಂಡಿದೆ ಎಂಬ ಇತಿಹಾಸವನ್ನ ಓದಿ ತಿಳಿದುಕೊಳ್ಳಲಿ ಅಂತ ಸಿದ್ದರಾಮಯ್ಯ ಬಂಗಾರು ಲಕ್ಷ್ಮಣ್ ಎಂಬ ಅಮಾಯಕ ದಲಿತ ನಾಯಕನನ್ನ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಅವರ ವಿರುದ್ಧ ಭ್ರಷ್ಟಾಚಾರದ ಆರೋಪನ ಹೊರಿಸಿ ಜೈಲಿಗೆ ತಳ್ಳಿದ್ದು ಮಾತ್ರವಲ್ಲ, ಅದೇ ಕೊರಗಿನಲ್ಲಿ ಅವರು ಸಾಯುವಂತೆ ಮಾಡಿದ್ದು ಮಾಡಿದವರು ಯಾರು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಂದ್ರೆ ಮಾತೆತ್ತಿದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಹೆಸರನ್ನ ಮರೆಸುವಂತ ಬಿಜೆಪಿ ಅವರೇ ಪ್ರಧಾನ ಮಂತ್ರಿ ಯಾಕೆ ಮಾಡಿಲ್ಲ ಅಂತ ಅವರು ಪ್ರಶ್ನಿಸಿರುವಂತ ಮುಖ್ಯಮಂತ್ರಿ Siddaramaiah A P J Abdul Kalam ಅವರನ್ನ ರಾಷ್ಟ್ರಪತಿ ಮಾಡಿದ್ದೇ ಸಾಧನೆ ಅಂತ ಹೇಳಿಕೊಳ್ಳುವವರು ಪ್ರಸ್ತುತ ಲೋಕಸಭೆಯಲ್ಲಿ ಬಿಜೆಪಿಗೆ ಸೇರಿರುವ ಒಬ್ಬನೇ ಒಬ್ಬ ಮುಸ್ಲಿಂ ಸಂಸದ ಯಾಕಿಲ್ಲ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕನಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಎನ್ನುವ ಪ್ರಶ್ನೆಗಳಿಗೆ ಬಿಜೆಪಿಗರು ಉತ್ತರ ಕೊಡಲು ಸಾಧ್ಯವೇ? ಹೀಗೆ ಸಿದ್ದರಾಮಯ್ಯನವರು ಈ ರೀತಿ ವಾಗ್ದಾಳಿಯನ್ನು ಮಾಡಿದ್ರು. ಇನ್ನು ಮುಂದುವ ಇನ್ನು ಮುಂದುವರೆದು ಹೇಳ್ತಾರೆ, ಹಿಂದುಳಿದ ನಾಯಕರನ್ನ ಬಿಜೆಪಿ ಹೇಗೆ ನಡೆಸಿಕೊಳ್ತಾ ಬಂದಿದೆ ಎನ್ನುವುದಕ್ಕೆ ರಾಜ್ಯದ ಹಿಂದುಳಿದ ಜಾತಿಗಳ ನಾಯಕ ಎಸ್ ಬಂಗಾರಪ್ಪ ಅವರೇ ಸಾಕ್ಷಿ ಎಂದಿರುವ ಸಿದ್ದರಾಮಯ್ಯ, ಬಂಗಾರಪ್ಪನವರನ್ನು ಬಂಗಾರಪ್ಪನವರನ್ನ ನಿಮ್ಮ ತಂದೆ ಬಿ ಎಸ್ ಯಡಿಯೂರಪ್ಪನವರು ಮುಗಿಸಿದ್ರೆ ಅವರ ಮಗ ಕುಮಾರ್ ಬಂಗಾರಪ್ಪನವರ ರಾಜಕೀಯವನ್ನ ನೀವು ಮುಗಿಸಲು ಹೊರಟಿದ್ದೀರಿ. ಇದರ ವಿವರವನ್ನ ಅವರು ನೀಡುತ್ತಲೇ ಇದ್ದಾರೆ. ಬಂಗಾರಪ್ಪನವರು ನರೇಂದ್ರ ಮೋದಿ ಅವರೇ ಇರಲಿ, ಎಲ್ಲಿಯವರೆಗೆ ಇವರು ವರ್ಣ ವ್ಯವಸ್ಥೆ ಆಧಾರಿತ ಹಿಂದುತ್ವ ಅಜೆಂಡಾಕ್ಕೆ ತಲೆ ಬಗ್ಗಿಸುತ್ತಾ ಇರುತ್ತಾರೋ ಅಲ್ಲಿಯವರೆಗೆ ಮಾತ್ರ ಅವರ ತಲೆಗಳು ಸುರಕ್ಷಿತ. ಇದು ಮೋದಿಯವರಿಗೂ ತಿಳಿದಿರಲಿ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ದಲಿತ ಮತ್ತು ಹಿಂದುಳಿದ ಜಾತಿಗಳ ಬಗ್ಗೆ ನಿಮಗೆ ಅಷ್ಟೊಂದು ಅಕ್ಕರೆ ಕಾಳಜಿಗಳಿದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ಒಬ್ಬ ದಲಿತ ನಾಯಕನಿಗೆ ಬಿಟ್ಕೊಡಿ ಅಂತ ಸಿದ್ದರಾಮಯ್ಯ ಸವಾಲು ಹಾಕಿದ್ದಾರೆ. ನಿಮಗೆ ಅನುಕೂಲವಾಗಲೆಂದು ಆ ಹೆಸರನ್ನ ನಾನೇ ಸೂಚಿಸ್ತೇನೆ. ದಲಿತ ನಾಯಕ ಗೋವಿಂದ್ ಕಾರಜೋಳ ಅವರು ಇತ್ತೀಚೆಗೆ ನಿಮ್ಮ ಸಂಘಕ್ಕೆ ಬಿದ್ದು ಇತ್ತೀಚೆಗೆ ಏನೇನೋ ಮಾತನಾಡ್ತಿದ್ದಾರೆ. ಆದರೆ ನನ್ನ ಸಹೋದ್ಯೋಗಿಯಾಗಿದ್ದ ಅವರು ಮೂಲತಃ ಸಜ್ಜನ ವ್ಯಕ್ತಿ. ನಿಮಗೆ ಮತ್ತು ನಿಮ್ಮ ಪಕ್ಷಕ್ಕೆ ದಮ್ಮು ತಾಕತ್ತು ಇದ್ರೆ ಕಾರಜೋಳ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವರನ್ನೇ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸ್ಬಿಡಿ ಅಂತ ಸವಾಲಿಸಿದ್ದಾರೆ.
ಆದರೆ ಇಷ್ಟೆಲ್ಲ ಪುರಾಣಗಳನ್ನ, ಇವರ ಪುರಾಣಗಳನ್ನ, ರಾಜಕೀಯ ನಾಯಕರ ಪುರಾಣಗಳನ್ನ, ಇವರೆಲ್ಲರ ಭಾಷಣಗಳನ್ನ, ಇವರೆಲ್ಲರ ಟ್ವೀಟ್ಗಳನ್ನ ನೋಡಿದ ಮೇಲೆ ನನಗೊಂದು ಅನಿಸುತ್ತೆ, Congress, B J P, J D S ಈ ಮೂರು ಪಕ್ಷದವರಿಗೂ ಕೂಡ ರಾಜ್ಯದಲ್ಲಿ ದಲಿತರು ಬೆಳಿಬೇಕು, ದಲಿತರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಇಚ್ಛೆ ಇಲ್ಲ. ಯಾಕೆ ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಹೇಳ್ತಾರೆ ದಲಿತ ನಾಯಕನನ್ನ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ನೇಮಕ ಮಾಡಿ ಅಂತ. ಅವ್ರು ಹೇಳ್ತಾರೆ, ಬಿಜೆಪಿಯವ್ರು ಹೇಳ್ತಾರೆ ದಲಿತ ನಾಯಕನನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿ ಅಂತ. ವಾಸ್ತವಾಂಶವನ್ನ ಈ ದೇಶದ ದಲಿತ ನಾಯಕರು ಅರ್ಥ ಮಾಡ್ಕೋಬೇಕು. ಇವರಿಬ್ರು ಕೂಡ ಎಂದಿಗೂ ಕೂಡ ದಲಿತರನ್ನ ಬೆಳಿಲಿಕ್ಕೆ ಬಿಡಲ್ಲ. ಸಿದ್ದರಾಮಯ್ಯನವ್ರದೇ ಒಂದು ಉದಾಹರಣೆಯನ್ನ ಹೇಳ್ತೀನಿ. ಸಿದ್ದರಾಮಯ್ಯ ಮೂಲತಃ ಯಾವ ಪಕ್ಷದವರು ವಿಚಾರ ಮಾಡಬೇಕು. ರಾಜ್ಯದ ಜನರು ದಲಿತರ ಬಗ್ಗೆ ನನಗಷ್ಟು ಕಾಳಜಿ, ದಲಿತರ ಬಗ್ಗೆ ಉದ್ದ ಉದ್ದದ ಭಾಷಣವನ್ನ ಮಾಡುವಂತ ಸಿದ್ದರಾಮಯ್ಯನವರ ಬಗ್ಗೆ ಸಿದ್ದರಾಮಯ್ಯನವರು ಒಂದ್ಸಲ ಯೋಚನೆ ಮಾಡಿ. ಸಿದ್ದರಾಮಯ್ಯವರ ಬಗ್ಗೆ ಹೇಳ್ತೀನಿ. ಸಿದ್ದರಾಮಯ್ಯ ಜಾತ್ಯತೀತ ಜನತಾ ದಳದಿಂದ ಬಂದವರು. ಒಂದು ವಿಷಯ, ಎಮರ್ಜೆನ್ಸಿ ಟೈಮಲ್ಲಿ ಕಾಂಗ್ರೆಸ್ ಅನ್ನೇ ವಿರೋಧ ಮಾಡಿದವರು ಯಾರು? ಸಿದ್ದರಾಮಯ್ಯನವರು. ಆದ್ರೆ ಇವತ್ತು ದಲಿತರ ಮೇಲೆ ಅವರಿಗೆ ಪ್ರೀತಿ ಉಕ್ಕಿ ಹರಿತಾ ಇದೆ. ಅವರಿಗೆ, ಸಿದ್ದರಾಮಯ್ಯನವರಿಗೆ ದಲಿತರ ಮೇಲೆ ಅಷ್ಟೊಂದು ಕಾಳಜಿ, ಅಷ್ಟೊಂದು ಗೌರವವಿದ್ರೆ ಬಿಟ್ಕೊಡ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಿ ಎಂ ಸ್ಥಾನವನ್ನ. ಸಿ ಎಂ ಸ್ಥಾನವನ್ನ ಬಿಟ್ಕೊಡಿ. ಇಲ್ಲಿ ಬಂದು ಇನ್ನೊಂದು ಯಾವುದೋ ಒಂದು M L A M L ಎಗೆ ರಾಜೀನಾಮೆ ಕೊಡಿಸಿ ಅವರು ಸಿ ಎಂ ಆಗ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ಜೀವನವನ್ನೇ ಕಾಂಗ್ರೆಸ್ಗಾಗಿ ಮುಡುಪಿಟ್ರು, ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಬೆಳೆಸಿದ್ರು. ಆದ್ರೆ ಅವ್ರಿಗೆ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದೀವಿ ಅಂತ ಸಬೂಬು ಹೇಳಿ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿದ್ರಿ. ಇವಾಗ ಹೇಳಿ, ನಿಜವಾದ ದಲಿತ ವಿರೋಧಿ ಯಾರು ಅಂತ? ದಲಿತರ ಬಗ್ಗೆ ಕಾಳಜಿ ಇದ್ದಂತ ಸಿದ್ದರಾಮಯ್ಯನವರು ಮಾಡಿಬಿಡ್ರಿ. ಅಷ್ಟೇ ಯಾಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಇದ್ದಾರೆ, ಬರಲ್ಲ ಅಂತ ಇಟ್ಕೊಳ್ಳಿ. ಜಿ ಪರಮೇಶ್ವರ್ ಅವರು ಇದ್ದಾರೆ, ಜಿ ಪರಮೇಶ್ವರ್ ಅವ್ರನ್ನ ಮಾಡಿ. ಎಸ್ ಸಿ ಮಹಾದೇವಪ್ಪ ಇದ್ದಾರೆ, ಅವ್ರನ್ನ ಮಾಡಿ. ಯಾಕೆ ಮಾಡಲ್ಲ ನೀವು? ಕಾಂಗ್ರೆಸ್ನವ್ರು ಯಾಕೆ ದಲಿತರಿಗೆ ಸಿ ಎಂ ಮಾಡಲ್ಲ? ಅಷ್ಟೇ ಯಾಕ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆಯ ಚರ್ಚೆ ನಡೀತಾ ಇದೆ. ಹಾಗಿದ್ರೆ ಮಾಡ್ಬಿಡ್ರಿ ದಲಿತರಿಗೆ, ಯಾರೀಗ ಯಾವ್ದಾದ್ರು ದಲಿತ ಲೀಡರ್ಗೆ ಮಾಡ್ಬಿಡ್ರಿ, ಮಾಡ್ಬಿಡ್ರಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನ. ನೀವು ಅವ್ರ ಮೇಲೆ ನೀವು ಬಿಜೆಪಿ ಅವರ ಮೇಲೆ ಗೂಬೆ ಕೂರಿಸೋದು, ಬಿಜೆಪಿ ಅವ್ರು ನಿಮ್ಮ ಮೇಲೆ ಗೂಬೆ ಕೂರಿಸೋದು. ಸುಮ್ಮನೆ ದಲಿತರ ಬಗ್ಗೆ ಕಾಳಜಿ ಇಲ್ಲ, ಗೌರವವಿಲ್ಲ, ಸುಮ್ಮನೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಲಿಕ್ಕೆ ಈ ಕಾಂಗ್ರೆಸ್ ಬಿಜೆಪಿಯವರು ದಲಿತರ ಮೇಲೆ ಈ ಥರದ ಸುಮ್ಮನೆ ಅವ್ರು ಇವ್ರು ಟ್ವೀಟ್ ಮಾಡೋದು, ಇವ್ರು ಅವ್ರನ್ನ ನಿಜವಾಗಿ ಪ್ರೀತಿ ಇದ್ರೆ ಇಬ್ರು ಇಬ್ರು ಏನ್ ನೀವು ಅವ್ರಿಗೆ ತಾಕತ್ತು ದಮ್ಮು ಇದ್ರೆ ಅಂತ ನೀವು ಅವ್ರಿಗೆ ಹೇಳೋದು, ಅವ್ರು ನಿಮಗೆ ತಾಕತ್ತು ದಮ್ಮು ಇದ್ರೆ ದಲಿತರಿಗೆ ಒಳ್ಳೆ ಸ್ಥಾನ ಕೊಡಿ ಅಂತ ಹೇಳ್ತಿರು. ನಾನು ಹೇಳ್ತೀನಿ ಇವಾಗ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ತಾಕತ್ತು ದಮ್ಮು ಇದ್ರೆ ನಿಮ್ಮ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಅವ್ರಿಗೆ ಕೊಟ್ಟು ಕೊಡಿ. ಆವಾಗ ಆವಾಗ ನಿಮಗೆ ಎಷ್ಟು ದಲಿತರ ಮೇಲೆ, ಎಷ್ಟು ದಲಿತ ನಾಯಕರ ಮೇಲೆ, ದಲಿತ ಸಮುದಾಯದ ಮೇಲೆ ಪ್ರೀತಿ ಇದೆ ಅನ್ನೋದನ್ನ ಗೊತ್ತಾಗುತ್ತೆ. ಇಲ್ಲಿ ವಾಸ್ತವಾಂಶ ಮಾತ್ರ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದ ಜನರು, ಅದು ಕಾಂಗ್ರೆಸ್ ಇರಲಿ ಬಿಜೆಪಿ ಇರಲಿ, ಇವರಿಗಿರುವಂಥ ಹಿಡನ್ ಅಜೆಂಡಾ ಏನು? ನಾವು ಒಳ್ಳೆ ಸ್ಥಾನದಲ್ಲಿರ್ಬೇಕಾದ್ರೆ ದಲಿತರ ಓಲೈಕೆ ಮಾಡಬೇಕು, ದಲಿತ ನಾಯಕರ ಓಲೈಕೆ ಮಾಡಬೇಕು. ದಲಿತರ ನಾಯಕರ ಓಲೈಕೆ ಮಾಡಿದಾಗ ಆಟೋಮೆಟಿಕ್ ಆಗಿ ನಾವು ದಲಿತರ ಪರವಿದ್ದೀವಿ, ಅವರ ಅಭ್ಯುದಾನಕ್ಕಾಗಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ, ಅವರ ಬೆಳವಣಿಗೆಗಾಗಿ ಶ್ರಮಿಸುತ್ತಿದ್ದೇವೆ ಅಂತ ಕೇವಲ ಜನರನ್ನ ಯಾಮಾರಿಸ್ಲಿಕ್ಕಾಗಿ ಈ ರೀತಿಯ ಟ್ವೀಟ್ಗಳನ್ನ ಮಾಡ್ತಾರೆ, ಈ ರೀತಿಯ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ ಹೊರತು ದಲಿತರಿಗೆ ನೈಜವಾಗಿ ಯಾವುದೇ ಸ್ಥಾನ ಕೊಡಲ್ಲ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಿ ಎಂ ಕೊಡಿ, ಎಸ್ ಸಿ ಮಹಾದೇವಪುರಿ ಕೊಡಿ, ಯಾಕೆ ಕೊಡಲ್ಲ? ಕೊಡಲ್ಲ. ಜಿ ಪರಮೇಶ್ವರ್ ಅವರು ಇದ್ದಾರೆ, ಅವ್ರಿಗೆ ಕೊಡಲ್ಲ. ಇಲ್ಲಿ ಬಿಜೆಪಿ ಅವ್ರು ಹೇಳ್ತೀನಿ, ಬಿಜೆಪಿ ಅವರು ಘೋಷಣೆ ಮಾಡಿಬಿಡಿ, ಘೋಷಣೆ ಮಾಡಿಬಿಡಿ, ಮುಂದಿನ ಬಿಜೆಪಿ ಪಕ್ಷ ಏನು ಮುಂದ ಮುಂದಿನ ಸಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬಂದ್ರೆ ನಾವು ದಲಿತರಿಗೆ ಸಿ ಎಂ ಮಾಡ್ತೀವಿ ಅಂತ ಘೋಷಣೆ ಮಾಡಿ. ತಾಕತ್ತು ದಮ್ಮು ಇದ್ರೆ ಮಾಡಲ್ಲ. ನೀವು ಮಾಡಿ ಕಾಂಗ್ರೆಸ್ನವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದಲಿತರನ್ನ ಸಿ ಎಂ ಮಾಡ್ತೀವಿ ಅಂತ ಘೋಷಣೆ ಮಾಡಿ, ಮಾಡಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾರೆ, ಉದ್ದ ಉದ್ದದ ಭಾಷಣ ಮಾಡ್ತಾರೆ, ದೊಡ್ಡ ದೊಡ್ಡ ಸ್ಥಾನಗಳನ್ನು ಕೊಡಲ್ಲ. ಈ ಈ ರಾಜ್ಯದ ಜನರು ಈ ವಾಸ್ತವಾಂಶವನ್ನು ಅರ್ಥ ಮಾಡ್ಕೊಳ್ಬೇಕು. ಇವರು ರಾಜಕೀಯ ಪಕ್ಷದವರು ಒಂದು ಚಾಳಿ ಹಿಡಿದಿದ್ದಾರೆ, ಮಾತೆತ್ತಿದ್ರೆ ಅಂಬೇಡ್ಕರ್, ಮಾತೆತ್ತಿದ್ರೆ ಅಂಬೇಡ್ಕರ್. ಯಾಕಂದ್ರೆ ದಲಿತ ನಾಯಕರನ್ನ ಮತ್ತು ದಲಿತ ಸಮುದಾಯವನ್ನ ಓಲೈಕೆ ಮಾಡಬೇಕಾದ್ರೆ ಅಂಬೇಡ್ಕರ್ ಅವರ ಹೆಸರು, ಬಸವಣ್ಣನವರ ಹೆಸರು, ಬುದ್ಧನವರ ಹೆಸರು ಬಳಸ್ಕೊಂಡು ರಾಜಕಾರಣ ಮಾಡೋದು ಇವರೆಲ್ಲರಿಗೂ ಹವ್ಯಾಸವಾಗಿಬಿಟ್ಟಿದೆ. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಾಯಕರು ಒಬ್ಬರಾದ್ರೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶದ ಅಡಿಯಲ್ಲಿ ಯಾರು ನಡೀತಾ ಇದ್ದಾರೆ ನೀವು ಹೇಳಿ. ಒಬ್ರು ಜಾತಿ ಜಾತಿ ಜಾತಿಗಳನ್ನ ಒಡೆದು ರಾಜಕಾರಣ ಮಾಡೋರು ಒಬ್ರು, ಇನ್ನೊಬ್ರು ಧರ್ಮ ಧರ್ಮಗಳನ್ನ ಒಡೆದು ರಾಜಕಾರಣ ಮಾಡೋರು ಇನ್ನೊಬ್ರು. ನಿಜವಾಗಿಯೂ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ಈ ತತ್ವಗಳನ್ನ ಒಪ್ತಾರ? ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರು ಈ ಮೂವರು ಮಹನೀಯರ ತತ್ವ ಆದರ್ಶಗಳ ಮೇಲೆ ಯಾರಾದರೂ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ? ಇಲ್ಲ. ಮಾತಿಗಷ್ಟೇ ರೀ, ಬರೀ ಭಾಷಣಕ್ಕೆ ಸೀಮಿತವೆಲ್ಲ. ವಾಸ್ತವಾಂಶವನ್ನು ಅರ್ಥ ಮಾಡ್ಕೊಳ್ಳಿ. ಇವರೆಲ್ಲರ ಡೈಲಾಗ್ಗಳು, ಪಂಚ್ ಡೈಲಾಗ್ಗಳು, ಇವರೆಲ್ಲ ಬರೀ ಭಾಷಣಗಳಿಗೆ ಸೀಮಿತ ಹೊರತು ಯಾರಿಗೂ ಕಾಳಜಿ ಇಲ್ಲ. ಸುಮ್ಮನೆ ಪಾಪ ಅಲ್ಲಿ ಇಲ್ಲಿ ಇವ್ರ ಬಗ್ಗೆ ಇವ್ರು ಅವ್ರ ಮೇಲೆ ಹೇಳೋ, ಇವ್ರು ಅವ್ರ ಮೇಲೆ ಗೂಬೆ ಕೂರ್ಸೋದು, ಅವ್ರು ಇವ್ರ ಮೇಲೆ ಗೂಬೆ ಕೂರ್ಸೋದು, ಜನರಿಗೆ ಅನ್ಸೋದು, ಓ ಪಾಪ ದಲಿತರಿಗೆ ಎಷ್ಟು ರಿಸರ್ವೇಷನ್ ಇದೆ ರೀ, ಅವ್ರಿಗೆ ಅಷ್ಟು ಪರ್ಸೆಂಟೇಜ್ ರಿಸರ್ವೇಷನ್ ಇದೆ, ಎಲ್ಲ ಸರ್ಕಾರಿ ನೌಕರಿಗಳಲ್ಲಿ ಎಲ್ಲ ದಲಿತರೇ ಸೇರ್ತಾ ಇದ್ದಾರೆ, ಎಲ್ಲ ರಿಸರ್ವೇಷನ್ ಹೆಚ್ಚಿಗಿದೆ, ಅವರಿಗೆ ನೌಕರಿ ಸಿಗ್ತಾ ಇದೆ, ಇನ್ನು ಉಳಿದಂಥ ಸಮುದಾಯಗಳಿಗೆ ನೌಕರಿ ಸಿಗ್ತಾ ಇಲ್ಲ ಅಂತ ಬಿಂಬಿಸ್ತಾ ಇದ್ದಾರೆ ಹೊರತು, ನೀವು ಒಂದು ಸಲ ಚಾ ನಾನು ರಾಜ್ಯದ ಪ್ರತಿಯೊಬ್ಬರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದು ಲಿಸ್ಟ್ ತಗೊಳ್ಳಿ, ರಾಜ್ಯದ ಎಲ್ಲ ಇಲಾಖೆ ವಾರ ತೆಗೆದು ನೋಡಿ, ಇಲಾಖೆಯ ಪ್ರಮುಖ ಹುದ್ದೆ ಏನಿರುತ್ತೆ, ಕಾರ್ಯದರ್ಶಿ ಹುದ್ದೆ. ಎಷ್ಟು ಇಲಾಖೆಗಳನ್ನು ತೆಗೆದು ನೋಡಿ, ಯಾವ ಇಲಾಖೆಗೆ ಪ್ರಮುಖ ಹುದ್ದೆಯಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಅಧಿಕಾರಿಗಳಿದ್ದಾರೆ, ಒಂದು ಪಟ್ಟಿ ಕೊಡಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಶೇಕಡ ಎಪ್ಪತ್ತರಷ್ಟು ಅಧಿಕಾರಿಗಳೆಲ್ಲರೂ ಮೇಲ್ಜಾತಿಯವರೇ. ಅರ್ಥ ಮಾಡ್ಕೊಳ್ಳಿ ವಾಸ್ತವಾಂಶ. ಅವ್ರಿಗೆ ನೌಕರಿಗಳು ಸಿಗ್ತಾ ಇರ್ಬೋದು, ಗ್ರೂಪ್ ಡಿ ಗ್ರೂಪ್ ಸಿ ಅಲ್ಲಿದ್ದಾರೆ, ಆದರೆ ದೊಡ್ಡ ದೊಡ್ಡ ಹುದ್ದೆಗಳು ಇಂದಿಗೂ ಕೂಡ ಮೇಲ್ಜಾತಿಯವರೇ ಹೋಲ್ಡ್ ಅನ್ನ ಮಾಡ್ತಾ ಇದ್ದಾರೆ. ಇದು ವಾಸ್ತವಾಂಶ. ಆದರೆ ಈ ಎರಡೂ ಪಕ್ಷಗಳು, ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ರಾಷ್ಟ್ರೀಯ ಪಕ್ಷಗಳು ದಲಿತರ ಬಗ್ಗೆ ಕಾಳಜಿ ಹೊಂದಿದ್ದಾರೆ ಅನ್ನೋದು ರಾಜ್ಯದ ಜನರ ಮೂರ್ಖತನ. ಹಾಗಂತ ನಾನು ಒಬ್ಬನೇ ಇವರ ಹಣೆ ಬರವನ್ನ ಬದಲಿಸ್ಲಿಕ್ಕಾಗಲ್ಲ, ನಾನು ಒಬ್ಬನೇ ರಾಜ್ಯದ ಹಣೆ ಬರವನ್ನ ಬದಲಿಸ್ಲಿಕ್ಕಾಗಲ್ಲ. ಆದರೆ ವಾಸ್ತವಾಂಶವನ್ನ ಮಾತನಾಡಲಿಕ್ಕೆ ನನ್ನಿಂದ ಆಗುತ್ತೆ, ನಾನು ವಾಸ್ತವಾಂಶವನ್ನ ಮಾತಾಡ್ತೀನಿ, ಇದು ವಾಸ್ತವಾಂಶ. ಆದರೆ ಇವ್ರು ಬರೀ ಇದು ಏನಿದೆ ಅಲ್ಲ, ಇವತ್ತೇನು ಟ್ವೀಟ್ ವಾರು, ಈ ಟ್ವೀಟ್ ವಾರ್ ಅಂತ ಹೇಳೋದು, ಗುಡುಗಿದ್ದಾರೆ ಅಂತ ಹೇಳೋದು, ಸವಾಲು ಹಾಕಿದ್ದಾರೆ ಅಂತ ಹೇಳೋದು, ವಿಜೇಂದ್ರ ಸಿದ್ದರಾಮಯ್ಯಗೆ ಸವಾಲು, ಸಿದ್ದರಾಮಯ್ಯ ವಿಜೇಂದ್ರಗೆ ಸವಾಲು, ನೀವು ದಲಿತರಿಗೆ ಅಧ್ಯಕ್ಷರು ಮಾಡ್ರಿ, ನೀವು ಸಿ ಎಂ, ಇವೆಲ್ಲವೂ ಬರೀ ಬಂಡಲ್ ಬೋಗಸ್. ಇವರಿಬ್ಬರಿಗೂ ಕಾಳಜಿ ಇಲ್ಲ, ಇಬ್ಬರಿಗೂ ಕಾಳಜಿ ದಲಿತರ ಬಗ್ಗೆ ಇವರಿಗೆ ಕಾಳಜಿ ಗೌರವ ಇದ್ರೆ, ತಾಕತ್ತು ದಮ್ಮು ಇದ್ರೆ ಇವರಿಬ್ಬರಿಗೆ ಇಬ್ರು ಕೂಡ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ದಲಿತರಾಗ್ತಾರೆ ಅಂತ ಎರಡು ಪಕ್ಷದವ್ರು ಘೋಷಣೆ ಮಾಡ್ಕೊಳ್ಳಿ. ಇದೇ ಪ್ರೈಮ್ ಟೈಮ್ನಲ್ಲಿ ಈ ಎರಡು ಪಕ್ಷಗಳ ಹೊಗಳ್ತೀನಿ ನಾನು, ಆದರೆ ಮಾಡಲ್ಲ, ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ. ಆ ರೀತಿ ವ್ಯವಸ್ಥೆಗಳು ಇದೆ. ಇವ್ರು ಹೇಳ್ತಾರೆ ಸುಮ್ಮನೆ ಭಾಷಣ, ಬುರುಡೆ ಭಾಷಣಗಳನ್ನು ಬಿಟ್ಟು ಪಬ್ಲಿಸಿಟಿನ ಗಿಟ್ಟಿಸ್ಕೊಳ್ಳೋದು. ಎಸ್, ಇನ್ನು ಮುಂದಿನ ಸುದ್ದಿ.